ನೋಡಿ, ಈ ಯೂನಿಫಾರ್ಮ್ ಡ್ರೆಸ್ ಇದು. ನಾನು ಬಿಎಡ್ ಮಾಡಬೇಕಾದ್ರೆ ನಂಗೆ ಕೊಟ್ಟಿದ್ದು ಯೂನಿಫಾರ್ಮ್ ಸ್ಯಾರಿ. ನಾನು ಇದನ್ನು ಡೈಲಿ ಉಟ್ಕೊಳ್ಳೋಕೆ ನನಗೆ ಕಷ್ಟ ಆಗುತ್ತೆ ಅಂತ ಹೇಳಿ ಈ ಥರ ರೆಡಿ ಸ್ಟಿಚ್ ಮಾಡ್ಕೊಂಡಿದ್ದೆ ಈ ಸ್ಯಾರಿನ. ಇವಾಗ ಹೇಗೆ ಅಂದರೆ ಡೈಲಿ ಜಸ್ಟ್ ಒಂದು ಬೆಲ್ಟ್ ಹಾಕೋ, ಸ್ಯಾರಿ ಇಲ್ಲಿ ಪಿನ್ ಮಾಡ್ಕೊ ಹೋಗು ಅಷ್ಟೇ. ನಾನು ಇವಾಗ ತೋರಿಸ್ತೀನಿ ನಾನು ಹೇಗೆ ಮಾಡ್ಕೊಂಡಿದ್ದೀನಿ ನಾನು ಅಂತ. ನೋಡಿ, ನಾನು ಅಡ್ಜಸ್ಟಬಲ್ ಇಲ್ಲಿ ಹುಕ್ ಕೂಡ ಹಾಕಿದ್ದೀನಿ. ನನಗೆ ಇದು ಇದು ಎರಡು ನನಗೆ ನನ್ನ ಸೈಜ್ಗೆ ಮೆತ್ ನೋಡಿಕೊಂಡು ಮಾಡಿರೋವಂಥದ್ದು ಇದು. ಸ್ಟಾರ್ಟಿಂಗ್ ನಾನು ಈ ಕಲರ್ ಪೀಸ್ ಯಾಕೆ ಕೊಟ್ಟಿದ್ದೀನಿ ಅಂದರೆ, ಇದರಲ್ಲಿ ಒಂದು ಸ್ಯಾರಿ ಇದು ತುಂಬ ಚಿಕ್ಕದಾಗಿತ್ತು, ನನಗೆ ನೆರಿಗೆ ಜಾಸ್ತಿ ಬರುತ್ತೆ, ಪ್ಲೀಟ್ ಜಾಸ್ತಿ ಬರುತ್ತೆ ಅಂತ ಹೇಳಿ ನಾನು ಇದೇ ಕಲರ್ ಪೀಸ್ ತೊಗೊಬಂದು ಇಲ್ಲಿ ಕೊಟ್ಟಿರೋವಂಥದ್ದು. ಈಗ ನಾನು ಬೆಲ್ಟು ಅಗಲ ಮಾಡಿದ್ದು, ನಾನು ಸ್ವಲ್ಪ ಕಂಫರ್ಟ್ ಇರುತ್ತೆ ಅಂತ ಹೇಳಿ, ನಾನು ಬಿ ಎಡ್ ಬೇರೆ ಅಲ್ವಾ, ಸೊ ಸೊಂಟ ಸೊಂಟ ಎಲ್ಲ ಕಾಣಿಸ್ಬಾರ್ದು ಅಂತ ಹೇಳಿ ನಾನು ಈ ಥರ ಅಗಲ ಬೆಲ್ಟನ್ನು ಕೊಟ್ಕೊಂಡಿದ್ದೆ. ಕಂಫರ್ಟ್ ನಿಮಗೆ ನೀವು ಚಿಕ್ಕದಾಗಿ ಬೇಕಾದರೂ ಬೆಲ್ಟ್ ಕೊಟ್ಕೋಬೋದು. ನೋಡಿ, ಇದು ಹುಕ್ಕು. ನಾನು ಎಷ್ಟು ಮೂರು ಹುಕ್ ಹಾಕಿದ್ದೀನಿ. ಯಾಕೆ ಮೂರು ಹುಕ್ ಅಂದರೆ ಬೆಲ್ಟ್ ಅಗಲ ಇರೋದ್ರಿಂದ. ನಿಮಗೆ ಚಿಕ್ಕ ಬೆಲ್ಟ್ ಆದರೆ ಒಂದೇ ಒಂದು ಹುಕ್ ಆದರೆ ಸಾಕಾಗುತ್ತೆ, ಈ ಎರಡು ಹುಕ್ ಆಗುತ್ತೆ, ಮೂರು ಹುಕ್ಕು ಅಗತ್ಯ ಇರೋದಿಲ್ಲ, ಆಯಿತಾ? ಮತ್ತು ಇಲ್ಲಿ ನೀವು ನೋಡ್ಬೋದು, ನಾನು ಇದನ್ನು ಒಂದು ಸರಿ ಐರನ್ ಮಾಡಿರೋದಷ್ಟೇ ಈ ಪ್ಲೇಟ್ಸ್ನ. ಅದು ಎಷ್ಟು ನೀಟಾಗಿ ಕೂತ್ಕೊಂಡಿದೆ ಅಂತಂದರೆ, ಲೈಕ್ ಅದು ಅಳ್ಳಾಡೋದೇ ಇಲ್ಲ, ನೀಟಾಗಿ ಹಾಗೆ ಮಾತಾಡದೆ ಕೂತ್ಕೊಂಡ್ಬಿಟ್ಟಿದೆ. ನೋಡಿ, ಎಷ್ಟು ನೀಟಾಗಿ ಕೂತ್ಕೊಂಡಿದೆ, ಬರೋದಿಲ್ಲ ಇದು ಸೈಡಿಗೆ. ಎಷ್ಟೇ ಓಡಾಡಿದ್ರು ಏನೇ ಮಾಡಿದ್ರು ಇದು ಹೆಂಗಿದೆಯೋ ಹಿಂಗೆ ಹಿಂಗೆ ಇರುತ್ತೆ. ನನಗೆ ಯಾವಾಗಲೂ ಕೆಲವರು ತುಂಬ ಜನ ಕೇಳೋರು, ಏನು ನೀನು ಡೈಲಿ ಐರನ್ ಮಾಡಿ ಹಾಕೊಂಬರ್ತೀಯ ಅಂತ. ಒಂದು ಸರಿ ನಾನು ಐರನ್ ಮಾಡಿ ಸ್ಟಿಚ್ ಮಾಡಿರೋದು ಅಷ್ಟೇ ಇದು. ಇನ್ನು ಸೆರ್ಗು ಸೆರ್ಗು ನೋಡಿ, ಸೆರ್ಗು ಅಷ್ಟೇ ಒಂದು ಸರಿ ಐರನ್ ಮಾಡಿ ನಾನು ಪಿನ್ ಮಾಡಿರೋದು. ಇದು ಇಲ್ಲಿ ಸ್ಟಿಚ್ ಮಾಡಿದ್ದೀನಿ ಇದನ್ನು ಕೂಡ. ಇದು ಬೇಕಂದರೆ ನೀವು ಬಿಚ್ಕೋಬೋದು ಈ ಸ್ಟಿಚ್ನ. ವಾಶ್ ಮಾಡುವಾಗ ಬೇಕಾದರೆ ಒಂದೇ ಒಂದು ಸಿಂಗಲ್ ಸ್ಟಿಚ್ ಇದೆ, ಅದನ್ನು ಬೇಕಂದರೆ ಬಿಚ್ಕೊಂಡು ಮತ್ತೆ ಇದನ್ನು ವಾಶ್ ಮಾಡ್ಬೋದು. ನೀವು ವಾಶ್ ಮಾಡಿ ಮತ್ತೆ ಇದು ಇದೇ ಪೊಸಿಷನಿಗೆ ಬರುತ್ತೆ. ನೀವು ಏನಾದರೂ ಮಾಡಿ ನೋಡಿ, ಹೀಗೆಲ್ಲ ಮಾಡಿ ಮತ್ತೆ ಬಿಡಿ, ಮತ್ತೆ ಸೇಮ್ ಆ್ಯಸ್ ಯೂಶುವಲ್ ನಿಮಗೆ ಹಾಗೆ ಬರುತ್ತೆ. ಸೊ ಇದು ಬೆಸ್ಟು. ನಾನು ಯಾಕೆ ಹೇಳ್ತೀನಿ ಅಂದರೆ, ಡೈಲಿ ಯಾರ್ಯಾರೆಲ್ಲ ಕೆಲ್ಸಕ್ಕೆ ಹೋಗ್ತೀರಾ ಅಂಥವ್ರಿಗೆ ಈ ಥರ ಬೆಲ್ಟು ಒಂದೇ ಸರಿ ರೆಡಿ ಮಾಡಿಸ್ಕೊಂಡ್ರೆ ಸ್ಯಾರಿ ನಿಮಗೆ ತುಂಬ ಟೈಮ್ ಸೇವ್ ಆಗುತ್ತೆ. ಬೆಳಗ್ಗೆ ಹೊತ್ತು ನೀವು ಕೆಲ್ಸಕ್ಕೆ ಹೋಗೋದಕ್ಕೆಲ್ಲ ಟೈಮ್ ಇರೋದಿಲ್ಲಲ್ಲ, ಯೂನಿಫಾರ್ಮ್ ಇರುವಂಥವ್ರು, ಬಿ ಎಡ್ ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ಕೆಲ್ಸಕ್ಕೆ ಹೋಗೋ ಯಾರೇ ಲೇಡೀಸ್ ಆಗಿರ್ಬೋದು. ಹಾಗೆ ದಪ್ಪ ಆದರೆ ಏನು ಮಾಡೋದು ನೋಡಿ, ಫಿಲ್ಟ್ಗಳು ಬೆಲ್ಟಲ್ಲಿ ಈ ಥರ ಫಿಲ್ಟ್ಗಳನ್ನ ಹಾಕಿಸ್ಕೊಳ್ಳೋದ್ರಿಂದ ನಾನು ಇಲ್ಲಿ ಎರಡು ಫಿಲ್ಟ್ ಹಾಕಿದ್ದೀನಿ. ಒಂದು ಪಕ್ಷ ಇದು ಒಂದು ತ್ರೀ ಫೋರ್ ಇಂಚ್ ದಪ್ಪ ಆದ್ರೂ ಸಹ ಈ ಫಿಲ್ಟನ್ನು ನಾವು ಬಿಚ್ಕೊಂಡ್ರೆ ಮತ್ತೆ ಇದು ಆಗುತ್ತೆ. ಈ ಥರ ಫಿಲ್ಟ್ ಇಟ್ಕೊಂಡು ಬೆಲ್ಟನ್ನು ಹೊಲಿಸ್ಕೊಳ್ಳೋದು ತುಂಬ ಯೂಸ್ಫುಲ್ಲು. ನಾನು ಟೂ ಇಯರ್ಸ್ ಬಿ ಎಡ್ ನಂಗೆ ಸ್ವಲ್ಪನೂ ಟೈಮ್ ಇರ್ತಾ ಇರಲಿಲ್ಲ, ಸೊ ಅವಾಗ ನಂಗೆ ತುಂಬ ಯೂಸ್ ಆಗಿದೆ. ಸೊ ಹಾಗಾಗಿ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ, ಈ ಥರ ನಿಮ್ಮ ನಿಯರೆಸ್ಟ್ ಟೈಲರ್ ಯಾರಾದರೂ ಇದ್ದರೆ ಅವ್ರ ಹತ್ರ ಮಾಡಿಸ್ಕೊಳ್ಳಿ, ಯೂಸ್ ಇರುತ್ತೆ.
ನೀವು ನೋಡ್ಬೋದು ನೋಡಿ, ನೆರಿಗೆ ಎಲ್ಲ ಎಷ್ಟು ನೀಟಾಗಿ ಕುತ್ಕೊಂಡಿದೆ, ಪ್ಲೀಟ್ಸ್ ಎಲ್ಲ, ಸೆರಗು ಅಷ್ಟೇ. ನೀವು ಏನೇ ಮಾಡಿ ಹೇಗೆ ಉಟ್ಕೊಳ್ಳಿ, ಹೇಗೆ ಕುತ್ಕೊಳ್ಳಿ, ಹೇಗೆ ಇದ್ರೆ ಏನೇ ಮಾಡಿದ್ರು ಅದು ಹಂಗೆ ಸ್ಟಿಫಾಗಿ ಕುತ್ಕೊಬಿಡುತ್ತೆ. ಒಂದು ಸಾರಿ ಐರನ್ ಮಾಡಿದ್ರೆ ಸಾಕು ಇದನ್ನು. ಸೊ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much. Comment ಮಾಡಿ ಹೇಗಿತ್ತು ಅಂತ. Thank you.